ದೇವಿಯ ಕೆಂಡೋತ್ಸವದ ವೇಳೆ ಪಲ್ಲಕ್ಕಿ ಹೊತ್ತು ಕೆಂಡ ಹಾಯುವಾಗ ಭಕ್ತರು ಮುಗ್ಗರಿಸಿ ಕೆಂಡದಲ್ಲಿ ಬಿದ್ದಂತಹ ಘಟನೆ davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ Nelavane ಗ್ರಾಮದಲ್ಲಿ ನಡೆದಿರುವಂಥದ್ದು. ಸೊ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ದೇವಿಯ ಕೆಂಡೋತ್ಸವದ ವೇಳೆ ಅವಘಡ, ನಾಲ್ವರಿಗೆ ಗಾಯ, ಓರ್ವರ ಸ್ಥಿತಿ ಗಂಭೀರ. davanagere ಯ ಎಸ್ ಎಸ್ ಹೈಟೆಕ್ ಆಸ್ಪತ್ರೆಗೆ ಗಾಯಾಳು ದಾಖಲು. ಕರೇಗೌಡ ತೀವ್ರವಾಗಿ ಗಾಯಗೊಂಡಂತಹ ವ್ಯಕ್ತಿ, ಇನ್ನುಳಿದವರಿಗೆ ಸಣ್ಣ ಪುಟ್ಟ ಗಾಯ. Nelavane ಗ್ರಾಮದ ಕರಿಯಮ್ಮ ದೇವಿ ಕೆಂಡೋತ್ಸವದಲ್ಲಿ ಘಟನೆ. davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ Nelavane ಗ್ರಾಮ ದಸರಾ ಮರುದಿನ ನಡೆಯುತ್ತಿದ್ದ ಕೆಂಡೋತ್ಸವದ ವೇಳೆ ಘಟನೆ. ದೇವಿಯನ್ನ ಹೊತ್ತುಕೊಂಡು ಕೆಂಡ ತುಳಿಯುವಾಗ ಕಾಲು ಮಗುಚಿ ಬೆಂಕಿಯ ಕೆಂಡದ ಮೇಲೆ ಬಿದ್ದ ಕರೇಗೌಡ. ಕರೇಗೌಡ ಜೊತೆ ಇನ್ನು ಮೂರು ನಾಲ್ಕು ಜನರಿಗೆ ಗಾಯ. ಕೆಂಡದಲ್ಲಿ ಕೆಲವೊತ್ತು ಬಿದ್ದು ಹೊರಳಾಡಿದ ಕರೇಗೌಡ. ಕಾಲು ಸೇರಿದಂತೆ ದೇಹದ ಬಹುತೇಕ ಭಾಗಗಳಿಗೆ ಗಾಯ. ಶೇಕಡ ನಲವತ್ತರಷ್ಟು ಸುಟ್ಟು ಗಾಯಗಳಿಂದ ಬಳಲುತ್ತಿರುವ ಕರೇಗೌಡ. ಹೊನ್ನಾಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ದೇವಿಯ ಕೆಂಡೋತ್ಸವದ ವೇಳೆ ಪಲ್ಲಕ್ಕಿ ಹೊತ್ತು ಕೆಂಡ ಹಾಯುವಾಗ ಭಕ್ತರು ಮುಗ್ಗರಿಸಿ ಕೆಂಡದ ಮೇಲೆ ಬಿದ್ದಂತಹ ಘಟನೆ davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ Nelavane ಗ್ರಾಮದಲ್ಲಿ ನಡೆದಿದೆ. ದಸರಾ ಹಬ್ಬದ ಮರುದಿನ Nelavane ಗ್ರಾಮದ ಕರಿಯಮ್ಮ ದೇವಿಯ ಕೆಂಡೋತ್ಸವವನ್ನು ಪ್ರತಿ ವರ್ಷ ಅದ್ದೂರಿಯಾಗಿ ಹಮ್ಮಿಕೊಂಡು ಬರಲಾಗ್ತದೆ. ಅದೇ ರೀತಿ ಶುಕ್ರವಾರ ಕರಿಯಮ್ಮ ದೇವಿಯ ಕೆಂಡೋತ್ಸವ ಹಮ್ಮಿಕೊಂಡಿದ್ದು, ದೇವಿಯನ್ನ ಪಲ್ಲಕ್ಕಿಯಲ್ಲಿ ಹೊತ್ತುಕೊಂಡು ಭಕ್ತರು ಕೆಂಡದಿಂದ ತುಳಿಯುತ್ತಿದ್ದಾಗ ಕಾಲು ಮಗುಚಿ ಬೆಂಕಿಯ ಕೆಂಡದ ಮೇಲೆ ಬಿದ್ದಿದ್ದಾರೆ. ಘಟನೆಯಲ್ಲಿ ಕರೇಗೌಡ ಸೇರಿದಂತೆ ಮೂರು ನಾಲ್ಕು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆದರೆ ಕರೇಗೌಡರಿಗೆ ಗಂಭೀರ ಗಾಯಗಳಾಗಿದ್ದು davanagere ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಸಂಬಂಧ ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾರ್ಲ ಮುಂದೆ ಇಡ್ತಿದ್ದು? ಏ ಗಿಡ್ಡ ಗಿಡ್ನಲ್ಲೇ ಮುಂದೆ ಯಾರೋ ಇದ್ರು.